ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವಾಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ. ಮತ್ತು ಗಾಡಿ ಓನರ್ ನಂಬರ್ ಅಂದ್ಕೊಂಡು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡ್ತಿದ್ದಾರೆ. ಹಾಗಾಗಿ ವಿಡಿಯೋದಲ್ಲಿ ಫಸ್ಟ್ಗೆ ಹೇಳ್ತಿದ್ದೀನಿ ವೀಕ್ಷಕರೇ, ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ. ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ ವೀಕ್ಷಕರೇ. ಓನರ್ ಡೀಟೇಲ್ಸ್ ಹೇಳುವಾಗ ರೆಡ್ ಕಲರಲ್ಲಿ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಅಲ್ಲಿ ಓನರ್ ನಂಬರ್ ಅಂತ ಹಾಕಿರ್ತೀನಿ, ಅದು ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಮಾಡ್ಕೋಬೇಡಿ. ಈ ನಂಬರ್ಗೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಮಾತ್ರ ನಿಮ್ಮ ಗಾಡಿ ಫೋಟೋಸ್ನ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕೆ ನಾವೇ ಮತ್ತೆ ಸ್ವಲ್ಪ ಸಮಯದ ನಂತರ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಒಂದು ಈಗ ಅಪೆ ಸಿಟಿ auto ಅಂದರೆ ಅಪೆ ಗಾಡಿ, ಪಿ ಎಸ್ ಜಿ ಅವ್ರದ್ದು ಅಪೆ ಗಾಡಿ ಸೇಲಿಗೆ ಬಂದು ವೀಕ್ಷಕರೇ, ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಈ ಗಾಡಿ ಓನರ್ ತಿಳಿಸಿದ್ದಾರೆ. ಅದೇನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಅವರು ಓನರ್ ಹೇಳುವಾಗ ಕಾಂಟ್ಯಾಕ್ಟ್ ನಂಬರ್, ಓನರ್ ನಂಬರ್ ಅಂತೇಳಿ ರೆಡ್ ಕಲರಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಡೈರೆಕ್ಟಾಗಿ ಓನರ್ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ, ಈಗ ಓನರ್ ಏನೇ ಡೀಟೇಲ್ಸ್ ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹಲೋ.
ಅದೇ ಈಗ auto ಕಳಿಸಿದ್ರಲ್ಲ ಅದೆಲ್ಲ?
ಹೌದು ಹೌದು ಸರ್.
ಹೇಳಿ, ಯಾವ್ದು ಮಾಡಲದು?
ಎರಡು ಸಾವಿರದ ಹತ್ತೊಂಬತ್ತು ಎಲ್ ಪಿ ಜಿ.
ಗಾಡಿ ಯಾವುದು ಕಂಪ್ನಿದು?
ಕಂಪ್ನಿ ಆಪೆದು, ದೊಡ್ಡ ಗಾಡಿ ಆಪೆ.
ಅಂದರೆ ಪಿ ಎಸ್ ಜಿನಾ?
ಹಾಂ, ಪ್ಯಾಜಿ ಆಪೆಲಿ L P G.
Okay okay, Ape ಸಿಟಿನಾ?
ಅಲ್ಲ ಅಲ್ಲ, ಆಪೆ ಆಪೆ ದೊಡ್ಡದು ಆಪೆ.
ಆಪೆ.
ಹೌದು ಹೌದು, ಡೀಸೆಲಲ್ಲಿ ಡೀಸೆಲಲ್ಲಿ ಬರುತ್ತಲ್ಲ ಅದೇ ಥರದ್ದು ಎಲ್ ಪಿ ಜಿ ಅದು.
ಎಲ್ ಪಿ ಜಿ ಪೆಟ್ರೋಲಾ?
ಹಾಂ, ಪೆಟ್ರೋಲ್ ಇದೆ, ಯೂಸ್ ಮಾಡಿಲ್ಲ. ನಮ್ಮ ಡ್ರೈವರ್ ಓಡಿಸ್ತಿದ್ದ.
ಓಕೆ ಓಕೆ.
ಈಗ ಅವರು ಡ್ರೈವರ್ ಇದ್ದಿಲ್ಲ ಅಂತ ನಮಗೆ ಓ ಕೊಟ್ಬಿಡೋಣ ಅಂತ ಆಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ, ಕಲೆಕ್ಷನ್ ಕೊಡಲ್ಲ.
ಹಾಂ ಹಾಂ, ಓಕೆ ಓಕೆ ಸರಿ.
ಹೌದು, ಎರಡು ಸಾವಿರದ ಹತ್ತೊಂಬತ್ತು.
ಈಗ ಹಾಂ, ಓನರು?
ಓನರು ನನ್ನ ಹೆಸರಲ್ಲಿ ಮಾಡ್ತಿದ್ದ, ಡ್ರೈ ಮೂರನೇ ಓನರಲ್ಲೇ ಇದೆ.
ಇವಾಗ ಮೂರು ಆಗಿದೆಯಾ?
ಹೌದೌದು.
ಓಕೆ, ಗಾಡಿ ಓಡಿರೋದೇನಾದರೂ ಮೀಟ್ರ್ ರನ್ನಿಂಗ್ ಇದೆಯಾ?
ಗಾಡಿದು ಇದೆ, ಒಂದು ಒಂದು ಹತ್ತು ಓಡಿದೆ ಸರ್.
ಒಂದು ಹತ್ತು.
ಹೌದೌದು.
ಟೈರೆಲ್ಲ?
ಟೈರೆಲ್ಲ ಇದೆ, ಒಂದು ಒಂದು ಹೊಸದು ನಿನ್ನೆ ಹಾಕಿ ಮೊನ್ನೆ ಹಾಕ್ಸಿದ್ದು ಡ್ರೈವರ್ ಬಿಟ್ಟು ಹೋಗಾದ್ಮೇಲೆ.
ಹ್ಞೂ
ಈಗ ಅದಕ್ಕೆ ನಾನು ಹಾಕಿದ್ದೆ ಒಂದು ಗಾಡಿ ಇದು ಮಾಡಿದ್ದೆ, ಅದಕ್ಕೆ ಇದು ಗಾಡಿ ಕೊಟ್ಬಿಡ್ತೀನಿ.
ಹ್ಞೂ
ನಿನ್ನೆ ಟೈರ್ ಹಾಕ್ಸಿದ್ದು, ನಿನ್ನೆ ಹೊಸದು.
ಹಾಂ ಹಾಂ
ಒಂದು ಹೊಸದು ನೂರು, ಹಿಂದ್ಗಡೆದು ಮುಂದ್ಗಡೆದು ಒಂದು ಎಂಬತ್ತು ಪರ್ಸೆಂಟು ಎರಡು.
ಹ್ಞೂ ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟಪ್ನಿ ಇಲ್ಲ ಸರ್, ಸ್ಟಪ್ನಿ ಇಲ್ಲ.
Okay, F C insurance?
Wheel wheel box ಇದೆ. F C insurance F C ಒಂದು ವರ್ಷ ಇದೆ, ಇನ್ಸೂರೆನ್ಸು ಹತ್ತು ತಿಂಗಳಿದೆ.
ಹ್ಞೂ, ಒಟ್ಟು ಎರಡು ರನ್ನಿಂಗ್ ಇದಾವೆ?
ಹಾಂ, ಎರಡು ರನ್ನಿಂಗ್ ಇದೆ.
ಗಾಡಿನೂ ರನ್ನಿಂಗ್ ಇದೆಯಾ?
ಹಾಂ, ಗಾಡಿ ರನ್ನಿಂಗ್ ಇದೆ, ಇಲ್ಲೇ ನಿಲ್ಸಿದ್ದೀನಿ. ನಿನ್ನೆ ಡ್ರೈವರ್ ಹತ್ರ ಮೊನ್ನೆನೇ ನಿಲ್ಲಿಸಿದೆ. ಕಲೆಕ್ಷನ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಒಂದು ನಾನು ತಗೊಬಂದು ಒಂದು ಎರಡು ತಿಂಗಳು ಒಂದು ತಿಂಗಳಾಯಿತು.
ಓಕೆ
ಹದಿನೈದು ದಿವ್ಸದ ಕಲೆಕ್ಷನ್ ಕೊಟ್ಟಿಲ್ಲ, ಅವನೇ ನಿಲ್ಲಿಸಿಯಪ್ಪ ಅಂತ ನಾನು ಕೀ ಇಸ್ಕೊಬಂದೆ.
ಓಕೆ, ಪ್ರಾಬ್ಲಮ್ ಏನಿಲ್ಲ ಗಾಡಿದು?
Problem gas L P G sir ಅದು.
ಹಾಂ ಹಾಂ ಏನಾದರೂ ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗು?
ಹಾಂ. ಏನೇನಿಲ್ಲ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಓಕೆ ಓಕೆ ಅಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿರಾ?
ಹಾಂ. ಏನಿಲ್ಲ, ಸೀಟೆಲ್ಲ ಟಾಪೆಲ್ಲ ಆಲ್ಟ್ರ್ ಆಗಿದೆ, ಕಮಾನೆಲ್ಲ ಕಟ್ಟಿದ್ದೀವಿ.
ಹಾಂ.
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಹಾಂ ಹಾಂ ತಗೊಳ್ಳೋರಿಗೆ ಏನು ಖರ್ಚಿಲ್ಲ ಈಗ?
ಸಿ ಏನಿಲ್ಲ ಏನಿಲ್ಲ, ಹಂಗೆ ಓಡಿಸ್ಬೋದು.
ಹ್ಞೂ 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 ಸರಿ ಸರಿ, ಈಗ ಗಾಡಿ ಇರೋದು ಎಲ್ಲಿ?
ಹಾಂ. ಗಾಡಿ ಹಾಸನದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಚೆ ಸರ್.
ಯಾವ ಊರು?
ಅದೇ ಪಾಳ್ಯ ಅಂತ, ಹಾಸನ ಡಿಸ್ಟಿಕ್ಕು, ಆಲೂರು ಅಂತ.
ಹ್ಞೂ ಓಕೆ ಓಕೆ ಏನು ಹೇಳ್ತೀರಾ ಗಾಡಿಗೆ ಪ್ರೈಸು?
ಹಾಂ. ಸರ್, ಲಾಸ್ಟು ನನಗೆ ಒಂದು ಇಪ್ಪತ್ತೈದು ಸಿಕ್ಕಿದ್ರೆ ಬಿಡ್ತೀನಿ ಸರ್.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ?
ಹೌದು ಹೌದು.
ಅದೇ ಫೈನಲ್ಲಾ?
ಹಾಂ, ಫೈನಲ್ ಸರ್. ಹೆಚ್ಚು ಕಡಿಮೆ ಬಿಡ್ತೀನಿ ಬಂದ್ರೂ.
ಓಕೆ ಹಾಂ ಹಾಂ
ಅದು ಆಗಲ್ಲ, ಡ್ರೈವರ್ ಕೊಡೋಕ್ಕಾಗಲ್ಲ, ಅವ್ನು ಕೊಡಲ್ಲ ಯಾರು.
ಓಕೆ ಓಕೆ ಹ್ಞೂ ಸೊ ಈಗ ಡ್ರೈವರ್ ಪ್ರಾಬ್ಲಮ್ ಇರೋದ್ರಿಂದ ನೀವು ಗಾಡಿ ಮಾರ್ಕೊಂಡಿದ್ದು?
ಹಾಂ. ಹೌದು ಹೌದು, ಕೊಡ್ತೀನಿ, ಹೌದು ಹೌದು. ಅವರು ಮೊನ್ನೆ ಹೊಸ ಮ್ಯಾಟು ಹೋಗಿ ಹಾಕಿಸ್ಕೊಟ್ಟೆ, ಅದು ನಿನ್ನೆ ಹೊಸ ಮ್ಯಾಟ್ ಬೇಕಂದ್ರೆ ಹೊಸ ಮ್ಯಾಟು ಹಾಕಿದೆ. ನಮ್ಗೆ ಆಗಲ್ಲ, ಬರೀ ಫೋನ್ ಮಾಡ್ತಾ ಇರ್ತಾನೆ, ಇದು ರಿಪೇರಿ ಇದು ರಿಪೇರಿ ಅಂತ.
ಹ್ಞೂ ಹಾಂ ಹಾಂ
ಹಾಂ, ನಿನ್ನೆ ಹೊಸ ಮ್ಯಾಟ್ ತರಿಸ್ದೆ, ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು. ಮೊನ್ನೆ ಎರಡೂವರೆ ಸಾವಿರ ಕೊಟ್ಟು ಟ್ಯೂಬು ಟೈರ್ ಹಾಕಿದ್ದೆ ಹೊಸದು ಒಂದು.
ಹಾಂ ಹಾಂ
ಹಾಂ, ಆ ಡ್ರೈವರ್ ಪ್ರಾಬ್ಲಮ್ ಕೊಡೋಕೆ ಕೊಡಲ್ಲ ಅವರು.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ ಏನು ವಾಟ್ಸಪ್ಪಲ್ಲಿ ಕಳಿಸಿರೋದು?
ಅದು ಹಾಂ, ಇದೆ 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 ಸರ್, ಇದೆ.
ವಾಟ್ಸಪ್ಪಲ್ಲಿ ಕಳಿಸಿರೋದು?
ವಾಟ್ಸಪ್ ಕಳಿಸಿರೋದು ಬೇಡ, ಇದೆ ಸರ್.
ಇದೇ ನಂಬರ್ ಹಾಕ್ಲಾ?
ಹೌದು ಹೌದು ಸರ್.
ಸರಿ ಸರ್, ಆಯ್ತು.
ಆಯಿತು ಸರ್, thanks.